ಮಾಜಿಸಚಿವ ಎಚ್.ಡಿ.ರೇವಣ್ಣ ಅವರ ನಿವಾಸದಲ್ಲಿ ಸ್ಥಳ ಮಹಜರ್ ನಡೆಸಲಾಗ್ತಾ ಇದೆ. ಹೊಳೆ ನರಸೀಪುರದಲ್ಲಿರುವ ಎಚ್ ಡಿ ರೇವಣ್ಣ ಅವರ ಚನ್ನಂಬಿಕಾ ನಿವಾಸ ಸುದ್ದಿ ತಿಳಿದು ಮನೆಯ ಮುಂದೆ ಜಮಾಯಿಸಿದ್ದಾರೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅಭಿಮಾನಿಗಳು. ಕಳೆದ ಎರಡು ಗಂಟೆಯಿಂದಲೂ ಮನೆಯ ಮುಂದೆ ಹಾಕಿರುವ ಬ್ಯಾರಿಕೇಡ್ ಮುಂದೆ ಎಚ್ ಡಿ ರೇವಣ್ಣ ಅಭಿಮಾನಿಗಳು ನಿಂತುಕೊಂಡಿದ್ದಾರೆ. ಜನರು ಸೇರುವುದು ಹೆಚ್ಚಾಗುತ್ತಲೇ ಚದುರಿಸುತ್ತಿದ್ದಾರೆ ಪೊಲೀಸರು. ಸ್ಥಳದಿಂದ ಎಲ್ಲರನ್ನೂ ಕೂಡ ಪೊಲೀಸರು ಕಳಿಸ್ತಾ ಇದ್ದಾರೆ.
ಆಗ್ಲೇ ತಗೊಂಡು ಹೊಡಿಬೇಕಾಯ್ತದೆ.